ನಂಬಕ್ಕೆ ಆಗಲ್ಲ. ನಮ್ಮ ಕರ್ನಾಟಕದಲ್ಲೇ ಏಕ ವ್ಯಕ್ತಿ ಅಂದರೆ ಇವರೊಬ್ಬರೇ. IAS officer ಆಗಿ ಈ ಬಡ ಜನಗಳ ಕಷ್ಟ ಕೇಳಿದ್ದಾರೆ. ನಾನು
ಚೆನ್ನಾಗಿ ಮಾಡಿದರು. ಒಳ್ಳೆ ನಾವೆಲ್ಲ ವೀಣರ್ ಹಾಕಿ ಸ್ಟಾರ್ ಹಾಕಿ ಇದು ಮಾಡ್ತೀವಿ. ಅಭಿಮಾನಿಗಳು ಚಿತ್ರರಂಗದಲ್ಲಿ ಕೂಡ ಬಂದವರು IFS ಅಂತ.
ಸ್ನೇಹಿತರೆ, ಇಂತಹ ಒಂದು ಮಾತು ಸಾಕು ಆ ವ್ಯಕ್ತಿ ವ್ಯಕ್ತಿತ್ವ ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ. ಆ ವ್ಯಕ್ತಿ ನಮ್ಮ ಮುಂದೆ, ನಮ್ಮ ಕಣ್ಮುಂದೆ ಮರೆಯಾಗ್ಬೋದು ಅಥವಾ ನೆನಪುಗಳು ಮಾತ್ರ ಉಳಿಬಹುದು. ಆದ್ರೆ ಆ ವ್ಯಕ್ತಿ ತೋರಿದ ಸಾಧನೆ, ಆ ವ್ಯಕ್ತಿ ಜನಮಾನಸದಲ್ಲಿ ಮಾಡಿದಂತಹ ಉಳಿಯುವಂತೆ ಮಾಡಿದ ಕೆಲಸಗಳು, ಹೃದಯಕ್ಕೆ ಹತ್ತಿರ ಆಗುವಂತೆ ಸ್ಪಂದಿಸಿದ ರೀತಿ ಎಲ್ಲವೂ ಕೂಡ ಜೀವಂತ ಆಗಿರತ್ತೆ. ಹಾಗೆ ನಿವೃತ್ತ IAS ಅಧಿಕಾರಿ ದಿವಂಗತ KS Shivaram ಅವರ ಜೀವನ ಕೂಡ ಹಾಗೇನೆ. ಕೆ ಶಿವರಾಮ್ ಕೇವಲ ಯಾವುದೋ ಒಂದು ಸಮುದಾಯಕ್ಕೆ, ಯಾವುದೋ ಒಂದು ಜನಾಂಗಕ್ಕೆ ಅಥವಾ ಅಧಿಕಾರ ವರ್ಗಕ್ಕೆ ಮಾತ್ರ ಸೀಮಿತವಾದವರಲ್ಲ. ಎಲ್ಲಾ ಬಡ ಜನರನ್ನ ಗುರುತಿಸಿ ತಾವು ಕೆಲಸ ಮಾಡಿದ ರಾಯಚೂರು, ವಿಜಯಪುರ, ಯಾದಗಿರಿ ಎಲ್ಲಾ ಕಡೆ ಕೂಡ ಬಡವರ ಬಂಧು ಅಂತಾನೆ ಗುರುತಿಸ್ಕೊಂಡಿದ್ದವರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಅವರು ಆಡಳಿತಶಾಹಿ ವ್ಯಕ್ತಿಗಳ ವಿರುದ್ಧ, ಪ್ರಬಲ ವ್ಯಕ್ತಿಗಳ ವಿರುದ್ಧ, ಸರ್ಕಾರದಲ್ಲಿ ಅತ್ಯಂತ ಉನ್ನತ ಹುದ್ದೆಯಲ್ಲಿದ್ದು ದೌರ್ಜನ್ಯ ಮಾಡುವ ವ್ಯಕ್ತಿಗಳ ವಿರುದ್ಧ ಖುದ್ದು ಸಮರ ಸಾರಿದ್ರು. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಭೂಮಾಲೀಕತ್ವ ಅಥವಾ ಭೂಮಿ ವಿವಾದ, ಆಸ್ತಿ ವಿವಾದ, ಮತ್ತೆ ಯಾರಿಗಾದ್ರೂ ನಿರ್ಗತಿಕರಿಗೆ ಸೂರಿಲ್ಲದ ಪರಿಸ್ಥಿತಿಯನ್ನು ನೋಡಿದ್ರೆ ಸರ್ಕಾರದಿಂದಲೇ ತಕ್ಷಣ ಸ್ಪಂದಿಸಿ ಅವರಿಗೆ ಮನೆಯನ್ನ ಮಾಡಿಕೊಡುವ ಕೆಲಸವನ್ನ ಶಿವರಾಮ್ ಮಾಡ್ತಾ ಇದ್ರು. ಜೊತೆಗೆ ಕೇವಲ ಫರ್ಮಾನ ಹೊರಡಿಸೋದು ಅಥವಾ ಒಂದು ಆರ್ಡರ್ನ ಹೊರಡಿಸಿ ಹೋಗ್ತಾ ಇರ್ಲಿಲ್ಲ. ಬದಲಾಗಿ ಆ ಕೆಲಸ ಎಲ್ಲಿವರೆಗೆ ಬಂತು, ಎಷ್ಟರ ಮಟ್ಟಿಗೆ ಆಯ್ತು ಅನ್ನೋದನ್ನ ಕೂಡ ಖುದ್ದಾಗಿ ಪರಿಶೀಲನೆ ಮಾಡ್ತಾ ಇದ್ರು. ಹೀಗಾಗಿ ಅವರ ಕೆಲಸವನ್ನ ಕಂಡ್ರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚು ಮತ್ತು ಅವರೊಬ್ಬ ಧೀಮಂತ ನಾಯಕರಾಗಿ ಗುರುತಿಸ್ಕೊಂಡಿದ್ರು. ಅದು ಪಾರ್ಟಿ ಕಾಂಗ್ರೆಸ್ಗೆ ಹೋಗಿರ್ಬೋದು ಅಥವಾ ಬಿಜೆಪಿಯಲ್ಲಿ ಇರ್ಬೋದು, ಪಾರ್ಟಿ ಶೇಡ್ ಒಂದು ಕಡೆ ಆದ್ರೆ ಇವರ ವೈಯಕ್ತಿಕ ವ್ಯಕ್ತಿತ್ವ ಆ ರೀತಿ ಇತ್ತು. ಹೀಗಾಗಿ ಶಿವರಾಮ್ ಅವರ ಈ ನಿಧನದ ಸುದ್ದಿಯನ್ನ ಬಹುಶಃ ಅವರ ಅಭಿಮಾನಿಗಳು ಅಷ್ಟು ಸುಲಭವಾಗಿ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಶಿವರಾಮ್ ಅವರು ಇನ್ನಿಲ್ಲ ಅನ್ನೋ ಸುದ್ದಿಯನ್ನು ಕೇಳಿದ ಕ್ಷಣ ಸಾಲು ಸಾಲಾಗಿ ಅಭಿಮಾನಿಗಳು ಬರ್ತಾ ಇದ್ದಾರೆ. ಮನೆ ಮುಂದೆ ದುಃಖದ ವಾತಾವರಣ ಮಡುಗಟ್ಟಿದೆ. ಎಲ್ಲರೂ ಕೂಡ ಈ ಅಳಿದ ಕಾಯ ಅದನ್ನ ನೋಡಿ ದುಃಖ ಪಡ್ತಾ ಇದ್ದಾರೆ. ಆದ್ರೆ ಅಳಿದ ಕಾಯ ಮಾಡಿದ ಕಾಯಕ ಯಾವತ್ತೂ ಚಿರಸ್ಥಾಯಿ. ಅವರ ಬಗ್ಗೆ ಒಂದಷ್ಟು ಜನ ಮಾತನಾಡಿದ್ದಾರೆ, ನೋಡೋಣ.
ಸರ್, ಹಿಂದೆ ಹೋಗಿ ಸ್ವಲ್ಪ.
ನಂಬಕ್ಕೆ ಆಗಲ್ಲ. ನಮ್ಮ ಕರ್ನಾಟಕದಲ್ಲೇ ಏಕ ವ್ಯಕ್ತಿ ಅಂದರೆ ಇವರೊಬ್ಬರೇ. IAS officer ಆಗಿ ಈ ಬಡ ಜನಗಳ ಕಷ್ಟ ಕೇಳಿದ್ದಾರೆ. ನಾನು ಒಂದು ಸಾಧಾರಣ ಒಂದು ಕೆಲಸ ಮಾಡ್ತಾ ಇದ್ದೆ. ಎಷ್ಟೋ ಸತಿ ಅವ್ರು ನೋಡಿದಾಗ ನಮಸ್ಕಾರ ಸರ್, ನಮಸ್ಕಾರ ಅಮ್ಮ ಅಂತ ಅನ್ನೋರು. ಅಂಥವ್ರಿಗೆ ಇವತ್ತಿನ ದಿವಸ ಇದು ಇದಾಗಿದೆ. ಅವ್ರ ಮನೆಯವ್ರಿಗೆ ಆ ದುಃಖ ಬರ್ಸೋದು ಶಕ್ತಿ ಕೊಡಲಿ ದೇವ್ರ, ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಷ್ಟೇ ನಾನು ಕೇಳ.
ಚಿತ್ರರಂಗದಲ್ಲೂ ಮಾಡಿದರು. 1994ರಲ್ಲಿ ಬಾ ನಲ್ಲೇ ಮಧುಚಂದ್ರಕೆ ಸಿನಿಮಾದಲ್ಲಿ ಭಾಳ ಚೆನ್ನಾಗಿ ಮಾಡಿದರು. ಒಳ್ಳೆ ನಾವೆಲ್ಲ ಹೂವಿನಾರ ಹಾಕಿ ಸ್ಟಾರ್ ಹಾಕಿ ಇದು ಮಾಡ್ತೀವಿ. ಅಭಿಮಾನಿಗಳು ಚಿತ್ರರಂಗದಲ್ಲಿ ಕೂಡ ಬಂದವರು. IAPS ಅಂತ ಇವತ್ತು ಈ ಥರ ಸಾವನ್ನಪ್ಪಿದ್ದಾರೆ ಅಂದರೆ ಏನೋ ಒಂದಲ್ಲ ಒಂದು
ಸ್ನೇಹಿತರೆ, ಇದು ಬಡವರ ಮತ್ತು ಬಡವರ್ಗದ ಒಂದು ಮಾತಾದ್ರೆ, ಶಿವರಾಮ್ ಅವರು ಸಿನಿಮಾ ರಂಗದಲ್ಲಿ ಕೂಡ ಸಾಕಷ್ಟು ಗುರುತಿಸ್ಕೊಂಡಿದ್ರು. ಸಾಕಷ್ಟು ದೊಡ್ಡ ದೊಡ್ಡ ನಟರಿಗೂ ಕೂಡ ಹತ್ರ ಆಗಿದ್ರು. ಯಾಕಂದ್ರೆ ಅವರ ವೈಯಕ್ತಿಕ ಬದುಕಿನಲ್ಲಿ ಕೂಡ ಕಷ್ಟ ಕಾರ್ಪಣ್ಯಗಳು ಅಷ್ಟೇ ಇರುತ್ತೆ. ಅವ್ರು ಎಷ್ಟೇ ಬಣ್ಣ ಹಚ್ಚಿ ಕಲಾವಿದರಾಗಿ ಮಿಂಚಿದ್ರು ಕೂಡ ವೈಯಕ್ತಿಕ ಜೀವನದಲ್ಲಿ ಇನ್ನಿಲ್ಲದ ನೋವು ಅವ್ರನ್ನ ಕಾಡ್ತಾ ಇರತ್ತೆ. ಹೀಗಾಗಿ ಅವರೆಲ್ಲ ಅವರನ್ನು ಎಷ್ಟು ಮಟ್ಟಿಗೆ ಟ್ರೀಟ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಾವು ಯಾರು ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ದೇವರಾಗಿ ಎಲ್ಲರನ್ನು ನೋಡ್ತಾ ಇದ್ವಿ, ಅದೇ ರೀತಿ ಶಿವರಾಮ್ ಅವರು ಕೂಡ ಅದೇ ರೀತಿ ತತ್ವಗಳನ್ನ ಪಾಲಿಸಿದವರು. ತಮ್ಮ ಸಹ ನಟರನ್ನ ಯಾರೇ ಮನೆಗೆ ಬರ್ಲಿ ಅವರಿಗೆ ಹೊಟ್ಟೆ ತುಂಬಾ ಊಟ ಹಾಕಿ ಅವರ ಯೋಗಕ್ಷೇಮ ವಿಚಾರಿಸ್ತಾ ಇದ್ರು. ಅಂತಹ ಸನ್ನಿವೇಶಗಳನ್ನ ನಮ್ಮ ಕನ್ನಡದ ಖ್ಯಾತ ನಟ, ಹಾಸ್ಯ ನಟ ಟೆನ್ನಿಸ್ ಕೃಷ್ಣ ಅವರು ಕೂಡ ನೆನೆಸ್ಕೊಂಡಿದ್ದಾರೆ. ಅವ್ರೇನ್ ಮಾತಾಡಿದ್ದಾರೆ ಅಂತ ನೋಡೋಣ.
ಭೇಟಿ ಸರ್, ಕಳೆದ ವರ್ಷ ಭೇಟಿ ಮಾಡಿದ್ದೆ. ಬಹಳ ವೀಕ್ ಆಗಿದ್ದರು, ಭಾಳ ಹೊತ್ತು ಮಾತಾಡೋಕ್ಕೂ ಆಗಲಿಲ್ಲ ಪಾಪ. ಸರಿ, ಅವರ ಜೊತೆಯಲ್ಲಿ ಬಹಳ ವರ್ಷದಿಂದ ಭಾಳ ನನಗೆ ಭಾಳ ಆತ್ಮೀಯರಾಗಿದ್ದರು. ಅವರು ಮೊದಲು ಕನ್ನಡದ ಒಂದು IAS ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ದಾಗಿದ್ದನ್ನ ಕೂಡ ನಾನು ಭಾಳ ಆತ್ಮೀಯರಾಗಿದ್ದರು. ಬಿಜಾಪುರದಲ್ಲೂ ಕೂಡ ಅವರು ಡ್ಯೂಟಿ ಮಾಡಿದ್ದಾರೆ. ನಾನು ಬಾದಾಮಿ ನಾಟಕಕ್ಕೆ ಹೋಗಿದ್ದೆ. ಬಿಜಾಪುರ ಹತ್ರ ಅಂಥೇಳಿ ಅವ್ರನ್ನ ಸಾಹೇಬ್ರನ್ನ ಭೇಟಿಯಾಗೋಣ ಅಂತ ಮನೆಗೆ ಹೋದೆ. ಅಲ್ಲಿ ಊಟ ಮಾಡಿ, ಅವರು ಮೀಟಿಂಗ್ನಲ್ಲಿದ್ದರು. ಸೊ ಮನೆಗೆ ಹೋದಾಗ ರಾಗಿ ಮುದ್ದೆ, ನನಗೆ ಆಶ್ಚರ್ಯ ಆಯಿತು. ಬಿಜಾಪುರದಲ್ಲಿ ರಾಗಿ ಮುದ್ದೆ, ಬಸ್ಸಾರು ಊಟ ಮಾಡಿದೆ. ಸಾಹೇಬ್ರಲ್ಲಿ ಬರೋವರೆಗೂ ನಾನು ಊಟ ಮಾಡಲ್ಲ ಅಂದೆ. ಸಾಹೇಬರು ಫೋನ್ ಮಾಡಿದ್ರು, ಇಲ್ಲ ನೀವು ಊಟ ಮಾಡಿಬಿಡಿ, ಇಲ್ಲಿ ಮೀಟಿಂಗ್ ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ, ದಯಮಾಡಿ ಇರಿ ಅಂತಂದರು. ಅವರೇ ಬಂದು ಮ್ಯಾಂಗೋ ಜ್ಯೂಸ್ ಮಾಡಿ ಅವ್ರ ಕೈಯಾಗ ಮಾಡಿ ಕುಡಿಸಿದ್ರು. ಭಾಳ ದುಃಖ ಆಗ್ತಾಯಿದೆ ಇವತ್ತು. ಅವ್ರ ಜೊತೆಯಲ್ಲೂ ಕೂಡ ಬಾ ನಲ್ಲೇ ಮಧುಚಂದ್ರಕೆ ಆ ಸಿನಿಮಾದಲ್ಲಿ ಪಾತ್ರ ಮಾಡಿದೆ. ಅದು ತುಂಬ ಸೂಪರ್ ಹಿಟ್ ಆದಂಥ ಚಿತ್ರ. ಆಮೇಲೆ ಅವರು, ನಾನು, ಅಭಿಜಿತ್ ಮೂರು ಜನ ನಾಯಕ ನಟರಾಗಿ ಭಾಳ ದಿವಸ ಅವ್ರ ಜೊತೆಲಿ ಭಾಳ ತಮಾಷೆ ಮಾಡ್ತಾಯಿದ್ರು, ಭಾಳ ತಮಾಷೆಗೂ ಕೂಡ ಇರ್ತಾಯಿದ್ರು. ಅವ್ರ ಮನೆಗೂ ಕೂಡ ಆಗಾಗ ಬರ್ತಾಯಿದ್ದೆ. ಎಷ್ಟೋ ಸರಿ ಊಟ ಮಾಡಿದ್ದೀನಿ, ಅವ್ರ ತಾಯಿ ಅಡುಗೆ ಊಟನೂ ಕೂಡ ನಾನು ಮಾಡಿದ್ದೀನಿ. ಅಷ್ಟು ಆತ್ಮೀಯತೆ ಇತ್ತು. ಆನಂತರ ಅವರು ರಾಜಕೀಯಕ್ಕೆ ಬಂದ ಮೇಲೆ ಸಿಗಲಿಲ್ಲ, ಅವರು ಭಾಳ ಬ್ಯುಸಿಯಾಗಿದ್ದರು. ಅವರ ಏನಾದರೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರ ಮನೆಯವರು, ಅವ್ರ ಮಿಸ್ಸಸ್ಸು, ಮಕ್ಕಳು, ಅವರ ಬಾಮೈದ ಎಲ್ಲರೂ ನನಗೆ ಭಾಳ ಆತ್ಮೀಯರು. ಮೈಸೂರಲ್ಲಿ ಇದ್ದಾಗಿಂದ ಕೂಡ ಪರಿಚಯ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ.